ಒಂದು ಸಣ್ಣ ತಪ್ಪು, ಒಂದು ಕ್ಷಣದ ನಿರ್ಲಕ್ಷ್ಯ ಪೂರ್ಣ ಮನೆಗೆ ಬೆಂಕಿ ಹಚ್ಚಬಹುದು. ನಿಮ್ಮ ಮನೆಯಲ್ಲಿ ಗ್ಯಾಸ್ ಲೀಕ್ ಆಗ್ತಿದ್ಯಾ ಅನ್ನೋದು ನಿಮಗೆ ಗೊತ್ತಾಗೋದಕ್ಕೂ ಮುಂಚೆ ಅಪಘಾತ ಆಗಿಬಿಡಬಹುದು. ಗ್ಯಾಸ್ ಲೀಕ್ ಅಂದ್ರೆ ಸಿಲಿಂಡರ್, ರೆಗ್ಯುಲೇಟರ್ ಅಥವಾ ಪೈಪ್ನಿಂದ ಗ್ಯಾಸ್ ಹೊರಬರುವುದು. ಇದು ಕಾಣಲ್ಲ, ಆದರೆ ತುಂಬಾ ಅಪಾಯಕಾರಿ. ಗ್ಯಾಸ್ ಲೀಕ್ ಆಗೋ ಮುಖ್ಯ ಕಾರಣಗಳು: 1, ಹಳೆಯ ಅಥವಾ ಚೀರಿದ ಪೈಪ್. 2, ಸರಿಯಾಗಿ ಹಾಕದ ರೆಗ್ಯುಲೇಟರ್. 3, ಸ್ಟೌವ್ ಕ್ಲೀನ್ ಮಾಡದೇ ಇರುವುದು. 4, ಗ್ಯಾಸ್ ಮುಚ್ಚದೆ ಮಲಗೋ ಅಭ್ಯಾಸ. ಗ್ಯಾಸ್ ಲೀಕ್ನ ಮೊದಲ ಲಕ್ಷಣ ಕೊಳೆತ ಮೊಟ್ಟೆ ವಾಸನೆ ತರಹ ವಾಸನೆ. ಇಂಥ ವಾಸನೆ ಬಂದ ತಕ್ಷಣ ಎಚ್ಚರ. ಗ್ಯಾಸ್ ಲೀಕ್ ಇದ್ದಾಗ ಲೈಟ್ ಆನ್ ಮಾಡಬೇಡಿ, ಫ್ಯಾನ್ ಆನ್ ಮಾಡಬೇಡಿ, ಮೊಬೈಲ್ ಬಳಸದಿರಿ, ಬೆಂಕಿ ಹಚ್ಚಬೇಡಿ. ಒಂದು ಸ್ಪಾರ್ಕ್ ಸಾಕು ಸ್ಫೋಟಕ್ಕೆ. ಮೊದಲು ತಕ್ಷಣ ಸಿಲಿಂಡರ್ ವಾಲ್ವ್ ಮುಚ್ಚಿ. ಎರಡನೆಯದು, ಕಿಟಕಿ ಬಾಗಿಲು ತೆರೆದು ಗಾಳಿ ಬಿಡಿ. ಮೂರನೆಯದು, ಮನೆಯವರನ್ನೆಲ್ಲ ಹೊರಗೆ ಕಳುಹಿಸಿ. ನಾಲ್ಕನೆಯದು, ಗ್ಯಾಸ್ ಏಜೆನ್ಸಿಗೆ ಕರೆ ಮಾಡಿ. ಗ್ಯಾಸ್ ಲೀಕ್ ತಪ್ಪಿಸಲು 2 ವರ್ಷಕ್ಕೊಮ್ಮೆ ಪೈಪ್ ಬದಲಾಯಿಸಿ, ISI mark regulator ಬಳಸಿ, ತಿಂಗಳಿಗೊಮ್ಮೆ ಸಾಬೂನು ನೀರಿನಿಂದ ಲೀಕ್ ಚೆಕ್ ಮಾಡಿ. ನಿಮ್ಮ ಒಂದು ಜಾಗ್ರತೆ ನಿಮ್ಮ ಕುಟುಂಬದ ಜೀವ ಉಳಿಸಬಹುದು. ಈ ವಿಡಿಯೋ ಒಬ್ಬರಿಗಾದರೂ ಉಪಯೋಗವಾದ್ರೆ ತಕ್ಷಣ ಶೇರ್ ಮಾಡಿ. Safety is not optional, it's life. ರಾತ್ರಿ ಮಲಗುವ ಮೊದಲು ಗ್ಯಾಸ್ ಮುಚ್ಚೋದು ಅಭ್ಯಾಸ ಮಾಡಿ.